ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಕೋಟಿ ಮನಸ್ಸಿನ ನೂರು ಕನಸಿನ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು ಕಟ್ಟುತ್ತೇವ ನಾವು ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಶೋಷಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸಂವಿಧಾನ ಸಮರ್ಪಣಾ ದಿನಾಚರಣೆಯ ಅಂಗವಾಗಿ ವಿಚಾರ ಸಂಕಿರಣ ಕಾರ್ಯಕ್ರಮ.
ಇದೇ ತಿಂಗಳ ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಸ್ಥಳ ಸುಲೇಪೇಟ್ ಪಟ್ಟಣದ ಸರ್ಕಾರಿ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ.
बहुजन हो तो बहुजन को फिर मुक्त कराओ, बहुजन हो तो बहुजन को सशक्त कराओ। भारत के ओ मूल निवासी, अब सुनो पुकार, बहुजन हिताय बहुजन सुखाय, करो स्वप्न साकार।
ಜೈ ಮೂಲ ನಿವಾಸಿ ಬಹುಜನ ಬಂಧುಗಳೇ, ಇಡೀ ಜಗತ್ತಿನಲ್ಲಿಯೇ ಅತ್ಯಂತ ಶ್ರೀಮಂತ ಸಂಸ್ಕೃತಿ, ಕಲೆ, ಸಾಹಿತ್ಯ ಪರಂಪರೆಯನ್ನು ಹೊಂದಿರುವ ಭಾರತೀಯರ ಪಾಲಿನ ಹೆಮ್ಮೆಯ ದೇಶ ನಮ್ಮ ಭಾರತ.
ಇಂತಹ ಮಹಾನ್ ಪರಂಪರೆಯನ್ನು ಹೊಂದಿದ ದೇಶದಲ್ಲಿ ಇಂದು ನಾವು ಸಮಸ್ಯೆಗಳ ಆಗರದಲ್ಲಿ ಉಸಿರುಗಟ್ಟಿ ಬದುಕುವ ವಾತಾವರಣ ನಿರ್ಮಾಣವಾಗಿದೆ. ಚಕ್ರವರ್ತಿ ಬಲಿರಾಜನ ಕಾಲದಲ್ಲಿ ವಜ್ರ ವೈಡೂರ್ಯ ಮತ್ತು ಬಂಗಾರವನ್ನು ಕ್ವಿಂಟಾಲುಗಟ್ಟಲೆ ರಾಶಿ ರಾಶಿಯಾಗಿ ಮಾರುಕಟ್ಟೆಯಲ್ಲಿ ಮಾರಾಟವಾಗುತ್ತಿತ್ತೆಂದು ನಾವು ಇತಿಹಾಸದ ಪುಟಗಳಲ್ಲಿ ಓದಿದ್ದೇವೆ.
ಮೂಲ ನಿವಾಸಿ ಬಹುಜನ ರೈತರ ರಾಜ ಛತ್ರಪತಿ ಶಿವಾಜಿ ಮಹಾರಾಜರ ರೈತ ಆಂದೋಲನ, ರಾಷ್ಟ್ರಪಿತ ಜ್ಯೋತಿಬಾ ಫೂಲೆರವರ ಸತ್ಯಶೋಧಕ ಚಳವಳಿ, ಬಿರ್ಸಾ ಮುಂಡಾ, ಸಂತ ಸೇವಾಲಾಲ್ ಮಹಾರಾಜರ ಅಲೆಮಾರಿ ಆದಿವಾಸಿಗಳ ಆಂದೋಲನ ಇಡೀ ದೇಶಾದ್ಯಂತ ನಡೆಸುವುದರಿಂದ ಇಡೀ ಭಾರತದಲ್ಲಿ ಶೋಷಿತ ಸಮುದಾಯಗಳಲ್ಲಿ ಸ್ವಾಭಿಮಾನದ ನಾಯಕತ್ವವನ್ನು ರೂಪುಗೊಂಡಿದೆ.
ಹಜರತ್ ಟಿಪ್ಪು ಸುಲ್ತಾನ್, ಸಾವಿತ್ರಿಬಾಯಿ ಫುಲೆ, ಫಾತಿಮಾ ಶೇಖ್, ರಮಾಬಾಯಿ, ಡಾಕ್ಟರ್ ಅಂಬೇಡ್ಕರ್ ಅವರ ತ್ಯಾಗ ಮತ್ತು ಸಮರ್ಪಣಾ ಭಾವದ ಪರಿಣಾಮದಿಂದಾಗಿ ಇಂದು ನಮ್ಮ ಮಹಿಳೆಯರಲ್ಲಿ ಆತ್ಮಗೌರವ ಸ್ವಾಭಿಮಾನದ ಶಿಕ್ಷಣದಿಂದ ಮುಕ್ತವಾಗಿ ಬದುಕಲು ಸಾಧ್ಯವಾಗಿದೆ.
Kanakadasa, Ambigara Chowdaiah, Basavanna ಇಂತಹ ಹಲವಾರು ಮಹಾನ್ ಶ್ರೇಷ್ಠ ಶರಣರ ವಚನ ಚಳುವಳಿಯಿಂದ ಈ ಪುಣ್ಯ ನೆಲದ ಮಣ್ಣಿನಲ್ಲಿ ಬೆರೆತು ನಮ್ಮೆಲ್ಲರನ್ನು ಜಾಗೃತಿಗೊಳಿಸಿದೆ.
ಕೃಷಿ ವಿರೋಧಿ, ಕಾರ್ಮಿಕ ವಿರೋಧಿ, ಹೆಚ್ಚುತ್ತಿರುವ ನಿರುದ್ಯೋಗ, ಕೆಜಿಯಿಂದ ಪಿಜಿವರೆಗೆ ದುಬಾರಿ ಶಿಕ್ಷಣ, ಇಂತಹ ಹಲವಾರು ಸಮಸ್ಯೆಗಳಿಂದ ನಮ್ಮ ದೇಶ ತಲ್ಲಣಗೊಂಡಿದೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷ ಆಚರಿಸುವ ತರಾತುರಿಯಲ್ಲಿದ್ದೇವೆ. ಆದರೂ ಸಂವಿಧಾನದ ಆಶಯಗಳು ಸಾಕಾರಗೊಂಡಿಲ್ಲ.
ಕಾರಣ, ಈ ವಿಚಾರ ಸಂಕಿರಣದಲ್ಲಿ ಮೂಲ ನಿವಾಸಿ ಬಹುಜನ ಸಮಾಜಕ್ಕೆ ಸಂಬಂಧಿಸಿದ ಜ್ವಲಂತ ಸಮಸ್ಯೆಗಳನ್ನು ಕುರಿತು ಚರ್ಚಿಸಲಾಗುವುದು.
ಈ ಮಹಾನ್ ಕಾರ್ಯಕ್ಕೆ ನಾಡಿನ ಹಲವಾರು ಮಠಾಧೀಶರು, ಬುದ್ಧಿಜೀವಿಗಳು, ಅಧಿಕಾರಿಗಳು, ಸಾಹಿತಿಗಳು, ಸಮಾಜ ಚಿಂತಕರು, ಸಾಮಾಜಿಕ ಧಾರ್ಮಿಕ ಹೋರಾಟಗಾರರು, ಯುವಕರು, ಮಹಿಳೆಯರು, ಕಾರ್ಮಿಕರು, ಪ್ರಗತಿಪರ ರೈತರು, ಕೂಲಿಕಾರರು
ವಿಚಾರ ಸಂಕಿರಣ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತನುಮನ ಧನದಿಂದ ಸಹಾಯ ಸಹಕಾರ ನೀಡಬೇಕಾಗಿ ತಮ್ಮೆಲ್ಲರಲ್ಲಿ ಈ ಮೂಲಕ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ.
ತಪ್ಪದೆ ಭಾಗವಹಿಸಿ. ಸಂವಿಧಾನ ಸಮರ್ಪಣಾ ದಿನಾಚರಣೆಯ ಅಂಗವಾಗಿ ವಿಚಾರ ಸಂಕಿರಣ ಕಾರ್ಯಕ್ರಮ ಇದೇ ತಿಂಗಳ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು, ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಸ್ಥಳ ಸರ್ಕಾರಿ ಸಮುದಾಯ ಭವನ, ಸುಲೇಪೇಟ್, ತಾಲೂಕಾ ಚಿಂಚೋಳಿ, ಜಿಲ್ಲಾ ಕಲಬುರಗಿ. ಧನ್ಯವಾದಗಳು.
ಬಸವಣ್ಣ ಬಿತ್ತಿದ ಬೀಜಗಳು ನಾವು, ನಮಗಿರದು ಎಂದೆಂದು ಸಾವು. ಬಸವಣ್ಣ ಬಿತ್ತಿದ ಬೀಜಗಳು ನಾವು, ನಮಗಿರದು ಎಂದೆಂದು ಸಾವು.
ಸಗಣಿಯ ಹುಳುವಿನಂಥ ಬದುಕು ನಮ್ಮದಲ್ಲ, ಸಗಣಿಯ ಹುಳುವಿನಂಥ ಬದುಕು ನಮ್ಮದಲ್ಲ. ಬರಿದೇ ಉಂಡುಟ್ಟು ಹೋಗಲು ಬಂದವರಲ್ಲ, ಬರಿದೇ ಉಂಡುಟ್ಟು ಹೋಗಲು ಬಂದವರಲ್ಲ.
ಭೌತಿಕತೆಗೆ ಬಡಿದಾಡುವ ಮನಸ್ಸು ನಮಗಿಲ್ಲ, ಭೌತಿಕತೆಗೆ ಬಡಿದಾಡುವ ಮನಸ್ಸು ನಮಗಿಲ್ಲ. ನಿಂದೆ ಮಾತಿಗೆ ದ್ವೇಷ ಸಾಧನೆಗೆ, ನಿಂದೆ ಮಾತಿಗೆ ದ್ವೇಷ ಸಾಧನೆಗೆ ಸಮಯವಿಲ್ಲ, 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 ಬಸವಣ್ಣ ಬಿತ್ತಿದ ಬೀಜಗಳು ನಾವು, ನಮಗಿರದು ಎಂದೆಂದು ಸಾವು.